ಸ್ವಲ್ಪ ಸಮಾಧಾನ ಮಾಡಿಕೋ, ಹೋಗುತ್ತೇನೆ ದಮ್ಮಯ್ಯ.
ಹ್ಮ್ ಹೌದಾ?
ನಿನ್ನ ಕೈಯಲ್ಲಿ ಸತ್ತರೆ ಮೋಕ್ಷ ಸಹ ಸಿಗದು.
ಹ್ಮ್
ಶ್ರೀರಾಮನ ಬಾಣವು ನನಗೆ ಮುಳುವಾದರೆ ಮುಕ್ತಿ ಸಾಮ್ರಾಜ್ಯವನ್ನು ಸೋರಿಕೊಳ್ಳುತ್ತೇನೆ. ಯಾರು ಯಾವ ಕಾರ್ಯವನ್ನು ಮಾಡುತ್ತಾರೋ ಆ ಕಾರ್ಯದ ಕರ್ಮಫಲ ವ್ಯಕ್ತಿಯಾದವನು ಅನುಭವಿಸಲೇಬೇಕು.
ಹೌದು
ನೀನು ಹೇಳಿದ ಹಾಗೆ ಕಾರ್ಯವನ್ನು ಮಾಡುತ್ತೇನೆ.
ಮಾವ, ಮಾವ ಅಂದ್ರೆ ಮಾವ, ಇಂಥ ಮಾವ ಪ್ರಪಂಚದಲ್ಲಿ ಯಾರು ಸಿಗ್ತಾರೆ? ನಾನು ಹೇಳಿದಂತ ಕಾರ್ಯವನ್ನು ಮಾಡ್ಲಿಕ್ಕೆ ಮುಂದಾಗ್ತೀನಿ ಎನ್ನುವಾಗ ಹೇಳ್ತಾ ಇದ್ದೀಯ. ಅದು ಏನೇ ಆಗಲಿ, ಕಾರ್ಯವನ್ನು ಮಾಡುವ ಮೊದಲು ನಾವು ಇವರವರ ಒಂದು ಉಪಾಯವನ್ನು ಮಾಡಬೇಕು. ಬೇರೇನು ಅಲ್ಲ, ನೀನು ಮಾಯ ಮೃಗವಾಗಿ ಆ ಕುಟೀರದ ಮುಂಭಾಗದಲ್ಲಿ ಇರುವಂತ ಸ್ಥಳವಾದ್ರೂ ಎಲ್ಲಿ ಕಾಡಿನಲ್ಲಿ ಕಾಡ ಜನರಂತೆ ಕಾಡ ಮರದಿಂದವೇ ತನ್ನದಂತ ಕುಟೀರವನ್ನು ರಚಿಸಿಕೊಂಡಿದ್ದಾರೆ. ಕೊಂಡಿರುವುದು ಮಾತ್ರವಲ್ಲ, ಅಲ್ಲಿಯವರಿಗಾಗಿ ನೀನು ಹೋಗಬೇಕು. ಯಾವ ರೀತಿಯಲ್ಲಿ ಮಾಯ ಮೃಗವಾಗಿ ಎಲ್ಲಿಯವರಿಗಾಗಿ ಹೋಗಬೇಕು, ಅವರ ಕುಟೀರದ ಮುಂಭಾಗದಲ್ಲಿ ಕುಣಿದಾಡುತ್ತಾ ಇರಬೇಕು. ಅದು ನೋಡಿದಂತ ಸೀತೆಗೂ ಅದನ್ನು ಬೇಕೆನ್ನುವ ಹಾಗೆ ಮನಸ್ಸಾಗಬೇಕು. ಆ ವಿಚಾರವನ್ನು ರಾಮ ಲಕ್ಷ್ಮಣರಲ್ಲಿ ಹೇಳಬೇಕು. ಹೇಳುವುದು ಮಾತ್ರವಲ್ಲ, ಅದನ್ನು ತರುವುದಕ್ಕೆ ದೂರ ಹೋದಂತ ಸಂದರ್ಭದಲ್ಲಿ ನಾನು ಒಂದು ಕಾರ್ಯವನ್ನು ಮಾಡ್ತೇನೆ. ನನ್ನದಂತ ಈ ಆಕಾರವನ್ನು ಬದಲಿಸಿಕೊಡ್ತೇನೆ. ನನ್ನದಂತ ಹತ್ತು ತಲೆಯನ್ನು ಅಡಗಿಸಿಕೊಂಡು ಮುನಿಯ ವೇಷವನ್ನು ಧರಿಸ್ತೇನೆ. ಧರಿಸುವುದು ಮಾತ್ರವಲ್ಲ, ಭಿಕ್ಷಾಂದೇವಿ ಎನ್ನುವ ಹಾಗೆ ಕುಟೀರದ ಮುಂಭಾಗದಲ್ಲಿ ಹೋಗ್ತೇನೆ. ಹೋದಂತ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಇರುವುದಿಲ್ಲ. ಆ ಸಂದರ್ಭದಲ್ಲಿ ಸೀತೆಯನ್ನು ನಾನು ಅಪಹರಿಸ್ತೇನೆ. ಆ ಕಾರ್ಯವನ್ನು ಮಾಡುವ ಸಂದರ್ಭದಲ್ಲಿ ಪಾಪ ಪುಣ್ಯ ಒಳಿತು ಕೆಡುತು ಏನೇ ಬಂದರೂ ನಮ್ಗೆ ತಾಗುದಿಲ್ಲ. ಯಾಕೆ? ನಾವು ರಕ್ಕಸರು, ಮಾಡು ನಾವು ಮಾಡುವಂತ ಕಾರ್ಯವೇ ಅದೇ. ಹಾಗಾಗಿ ಅದೆಂಥದ್ದೇ ಲೋಪದೋಷ ಬಂದ್ರು ನಾನು ನೋಡಿಕೊಳ್ತೇನೆ. ಹಾಗಾಗಿ ಈ ಈ ಕಾರ್ಯವನ್ನು ಮಾಡೋದಕ್ಕೆ ನಿನ್ನ ಅಭಿಮತ ಇತ್ತಂತಾಯ್ತು. ಹಾಗಾಗಿ ಇಲ್ಲೇ ನಿಂತು ಕಾಲಾರಣವಲ್ಲ, ನೇರವಾಗಿ ನಮ್ಮದಂತ ರೂಪಮಾನವನ್ನು ಮಾಡಿಸಿಕೊಳ್ಳು.
ನೋಡಿ ಜಾನಕಿ ಭ್ರಮೆಗೂಡಿ, ಜಾನಕಿ ಭ್ರಮೆಗೂಡಿ ತನ್ನ ರಸನ ಕೂಡೆ ಬೇಡಿದಳು.
ಶ್ರೀರಾಮಚಂದ್ರ, ಹೀಗೆ ಬಾ, ಆ ಕಡೆ ನೋಡು.
ನೋಡಿದೆಯ ರಾಮ ನೋಡಿದೆಯ, ತಕ್ಕು ತಾಕಿಡ ನೋಡಿದೆಯ ರಾಮ ನೋಡಿದೆಯ, ರಾಮ ನೋಡಿದೆಯ. ದೊಡ್ಡ ಕಾಡಿನಿಂದಲೋಡಿ ಆಡುವಂತ ಬೊಮ್ಮಿಗವ, ದೊಡ್ಡ ಕಾಡಿನಿಂದಲೋಡಿ ಆಡುವಂತ ಬೊಮ್ಮಿಗವ. ತತ ದಿನದಿ ತತ ದಿನದಿ. ಸಣ್ಣ ಸಣ್ಣ ಕಾಲು ಬೆರಳು ಸಾಲಿನು ಗುರು ಬಾವಂಗಳ, ಸಣ್ಣ ಸಣ್ಣ ಕಾಲು ಬೆರಳು ಸಾಲಿನು ಗುರು ಬಾವಂಗಳ. ತನಗ ದಿನಗ ದಿಗಿಟ ತೋ ಎಂದು ಕುಣಿವ ಮೃಗವ, ತನಗ ದಿನಗ ದಿಗಿಟ ತೋ ಎಂದು ಕುಣಿವ ಮೃಗವ. ಆ ಆ ನೋಡಿದೆಯ ರಾಮ ನೋಡಿದೆಯ, ದೊಡ್ಡ ಗಡಿನಿಂದ ನೋಡಿ ಆಡುವಂತ ಬೊಮ್ಮಿಗ ನೋಡಿದೆಯ ರಾಮ ನೋಡಿದೆಯ. ದಿತ್ತಂ ದತ್ತ ದಿಂದತ್ತ
ಶ್ರೀರಾಮಚಂದ್ರ, ಆ ಕಡೆ ನೋಡಿದೀಯಾ?
ಹಾ ಹಾ
ಯಾವ ಕಾಡಿನಿಂದ ಓಡಿ ಬಂತೋ ಏನು?
ಹಾ
ಅದು ಬಂದಿದ್ದು ನನ್ನ ಭಾಗ್ಯವೆಂದೆನಿಸುತ್ತದೆ.
ಹಾ
ಮೈಯೆಲ್ಲ ಚಿನ್ನದ ಬಣ್ಣವನ್ನು ಹೊಂದಿರುವ ಬಣ್ಣ ಬಣ್ಣ ರೇಖೆಗಳುಳ್ಳ ಚಂದದ ಮೃಗವನ್ನು ನೋಡು.
ಹಾ ಹಾ ಹಾ
ಆಸ್ಥಾನದಲ್ಲಿ ಕುಳಿತು ಹಾಡುವ ಸಂಗೀತಗಾರನ ತಾಳಕ್ಕೆ ಹಾಡುವ ನಾಟ್ಯಗಾರನೊಬ್ಬ ಹಾಡಿದ ಕುಣಿದ ಹಾಗೆ ತನ್ನಾಂಗ ದಿನ್ನಾಂಗ ದಿಕ್ಕಿಟ್ಟು ತೋಮೆಂದು ಹಾರಿ ಕುಣಿಯುತ್ತಿದೆ.
ಹಾ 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 ಹಾ
ಆ ಮೃಗವನ್ನು ನನಗೆ ತಂದು ಕೊಡಬೇಕು ರಮಣ.
ಸೀತಾ, ಏನು ಮಾತನಾಡುತ್ತಿರುವೆ?
ಹಾ.
ಎಂತ ಮನಸ್ಥಿತಿಯಲ್ಲ.
ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ತಕ್ಕು ತಾಕಿಟ. ಅರಸಿನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸರಸದ ಮೃಗವಲ್ಲವೋ, ಸರಸದ ಮೃಗವಲ್ಲವೋ. ತತ್ತ ದಿನದಿ ದಿನ ಕೃಗದಿ. ಸರಸಿ ಜಾಂಬಕಿ ನಿನ್ನ ಮರುಳು ಮಾಡಲು ಬಂದ, ಸರಸಿ ಜಾಂಬಕಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟ ಕಣೆಯೇ, ಸರಸಿ ಜಾಮಕಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟ ಕಾಣೆ.
ರಮಣಿ, ನಿಸರ್ಗ ಸಹಜವಾಗಿ ಕಾಡಿನಲ್ಲಿ ತಿರುಗಾಡುವಂತ ಪ್ರಾಣಿಯನ್ನ ನೋಡುವಾಗ ಮೃಗಗೊಳ್ಳುವುದಿಲ್ಲ.
ಹಾ ಹಾ
ಆದರೆ ಅದನ್ನ ನೀನು ನೋಡಿ ಮೃಗಗೊಂಡಿ ಅಂತಾದರೆ ಆ ಪ್ರಾಣಿಯನ್ನ ಸರಸತಿ ಕದ್ದೊಯ್ಯಲೇಬಾರದು.
ಹಾ ಹ್ಮ್
ಕಾರಣ ಆ ಪ್ರಾಣಿಯ ಎಲ್ಲಾ ಚಿಹ್ನೆಗಳು ವಿಶೇಷ ರೀತಿಯಲ್ಲಿ ಕಂಗೊಳಿಸುತ್ತಾ ಇದೆ.
ಹಾ
ಸಾತ್ವಿಕ ಪ್ರಾಣಿಗಳಿಗೆ ಮುಖ್ಯವಾಗಿ ಅದು ಕ್ಷಣಕ್ಕೊಂದು ಬಣ್ಣವನ್ನು ಹೊಂದುತ್ತದೆ.
ಹಾ
ಆದರೆ ಅದು ಕಪಟ. ಕಾಡಿನಲ್ಲಿ ತಿರುಗಾಡುವಂತ ದಾನವರು ನಿನ್ನನ್ನು ಮರಳು ಮಾಡುತ್ತಿದ್ದಾರೆ.
ಹಾ
ಇದು ಖಂಡಿತದ ಮಾತು.
ಹ್ಮ್.
ಆ ಮೃಗು ತನಗೆ ಬೇಕೆಂದು ಹೇಳುವುದಲ್ಲ.
ರಮಣ, ಕಪಟದ ಕೃತಿಯನ್ನು ನನ್ನನ್ನು
ಹಾ
ಕಾಡಿನ ಮೃಗದಿಂದ ಕೇಡು ಬಂತಾದರೆ ಸೊಂತದಿಂದ ಕಾಡಿನ ಮೃಗದಿಂದ ಕೇಡು ಬಂತಾದರೆ ನೋಡಿ ಕೊಂಬೇನು ಬಂದುದ, ನೋಡಿ ಕೊಂಬೇನು ಬಂದುದ.
ಬೀಳಿಸುತ್ತಿದ್ದೀರಾ?
ತಾದಿಂ ತಾಂ ತಾತೈತಂ ತಾತ ಕೃಷ್ಣ ನೋಡದಿದ್ದರೆ ಒಂದು ಕ್ಷಣ ಜೀವ ನಿಲ್ಲದು, ನೋಡದಿದ್ದರೆ ಒಂದು ಕ್ಷಣ ಜೀವ ನಿಲ್ಲದು, ಬೇಡಿ ಕೊಂಬೇನು ನಿನ್ನನು. ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ. ನೋಡದಿದ್ದರೆ ಒಂದು ಕ್ಷಣ ಜೀವ ನಿಲ್ಲದು, ಬೇಡಿ ಕೊಂಬೇನೋ ನಿನ್ನನು.
ರಮಣ, ನಾನೊಬ್ಬಳೆ ಮುಗ್ಧೆ ಹೆಣ್ಣು, ಈಕೆಗೆ ಏನು ತಿಳಿಯದೆಂದು ಚಾಲಿಸುತ್ತಿದ್ದೀರಾ?
ಹಾ ಹಾ ಹಾ
ನಮ್ ಅನತಿ ದೂರದಲ್ಲಿ ನಮಗೆ ಯಾವ ಭಯವೂ ಇಲ್ಲ.
ಹಾ
ಆ ಪ್ರಾಣಿಯಿಂದ ಕೇಡು ಸಂಭವಿಸಿದರೆ ನಾವೇ ನೋಡಿಕೊಳ್ಳುತ್ತೇವೆ. ಇದೊಂದು ಆಸೆಯನ್ನು ತೀರಿಸಲು ಸಾಧ್ಯವಿಲ್ಲವೇ? ನಿಮ್ಮ ಪಾದಗಳಿಗೆ ಎರಗಿ ಬೇಡಿಕೊಳ್ಳುತ್ತೇನೆ ರಮಣ.
ಸೀತಾ, ಸಾರಿ ಸಾರಿ ಕಟ್ಟಿ ಮುರಿದು ಹೇಳುತ್ತೇನೆ, ಆ ಪ್ರಾಣಿಯನ್ನು ನೋಡುವ ಗೋಜಿಗೆಗೆ ಹೋಗಬೇಡ.
ಹಾ, ಆ ಮೃಗವನ್ನು ನೋಡದಿದ್ದರೆ ನನ್ನ ಪ್ರಾಣವೂ ನಿಲ್ಲದು. ನನಗೆ ಬೇಕೇ ಬೇಕು.
ಸೀತಾ, ಒಂದು ಮಾತನ್ನು ಕೇಳ್ತೇನೆ.
ಚಂಚಲಾಗಿಯೇ ಕೇಳರಣ್ಯದೆ ಸಂಚರಿಪ ಮೃಗ ಅಂಬನೆಸೆದರೆ, ಅರಣ್ಯದಿ ಸಂಚರಿಪ ಮೃಗಕ್ಕೆ ಅಂಬನೆಸೆದರೆ, ಪಂಚುತವ ಐದಿದರೆ ಪಂಚುತವನೈದಿದರೆ ಮಾಡುವುದೇನು ನೀನದನು, ಮಾಡುವುದೇನು ನೀನದನು. ಆ
ಕಾಂತೆ ಸೀತಾ, ಕಾ ಮೃಗಗಳು ಓಡಿ ಓಡಿದಂತೆ ಮನುಷ್ಯರಿಂದ ಓಡಲು ಸಾಧ್ಯವಿಲ್ಲ.
ಹಾ ಹಾ ಹ್ಮ್
ಒಂದು ವೇಳೆ ಪ್ರಾಣಿಯನ್ನು ಕೊಂದು ನಿನಗೆ ತಂದು ಕೊಡಲು ಹೋದರೆ ಪ್ರಾಣಿ ಹಸೆ ಉಳಿಯುವುದಲ್ಲವೇ?
ಹಾ ರಮಣ, ಆ ಮೃಗ ಯಾವ ರೀತಿಯಲ್ಲೇ ಇರಲಿ,
ಹಾ
ಪಂಚಬಾಣನ ಪಿತನೆ ಕೇಳು, ಪಂಚಬಾಣನ ಪಿತನೆ ಕೇಳದು ವಂಚಿಸುತ್ತ ಮೃಗ ಮಡಿದುದಾದರೆ, ಹಸು ವಂಚಿಸುತ್ತ ಮೃಗ ಮಡಿದುದಾದರೆ, ಕಂಚುಕವ ರಚಿಸುವೆನು ಚರ್ಮವ ತೆಗೆದು ಪ್ರೀತಿಯಲ್ಲಿಯೇ, ಕಂಚುಕವ ರಚಿಸುವೆ ಚರ್ಮವ ತೆಗೆದು ಪ್ರೀತಿಯಲಿ.
ನನ್ನದು
ಆ ಆ ಆ
ರಮಣ, ಯಾವ ರೀತಿಯಲ್ಲೇ ಇರಲಿ, ನನಗದು ಬೇಕೇ ಬೇಕು.
ಹಾ,
ಅದರ ಚರ್ಮವ ಸತ್ತರೇನಂತೆ, ಅದರ ಚರ್ಮವನ್ನು ಸುಲಿದು ಪ್ರೀತಿಯಿಂದ ಧರಿಸುತ್ತೇನೆ. ಅದರಿಂದ ಸಂತೋಷ ಸಂತೋಷ ಹೊಂದಿರುವ ರಮಣ.
ಇದರಿಂದ ಮುಂದಾಗುವ ಕಷ್ಟಗಳನ್ನ ನೀನೇ ಅನುಭವಿಸಬೇಕು.
ಖಂಡಿತ.
ಹೋಗು ಕುಟೀರದೊಳು. ಬಾಲಕ ಲಕ್ಷ್ಮಣ, ಹೀಗೆ ಬಾ.
ಅನುಜ ಲಕ್ಷ್ಮಣ ಕೈ ತೆಗಿಡದಿ, ಅನುಜ ಲಕ್ಷ್ಮಣ ಜನಕನಂದನೆ ಜನಕನಂದನೆ,
ಹ?
ಮೃಗಮನೋಜಿತೆ ಆದಳಲ್ಲಯ್ಯ.
ಅನುಜ ಲಕ್ಷ್ಮಣ, ರಾಮನ ಚರಿತ್ರೆಯಲ್ಲಿ ಇಂತಹ ಒಂದು ಸಂಗತಿಯನ್ನ ನೋಡಲಿಲ್ಲ.
ಹಾ ಹಾ
ಅರಸಿಯಾದಂತ ಸೀತೆ ಕಾಡಿನಲ್ಲಿ ತಿರುಗಾಡುವಂತ ಮೃಗವನ್ನ ನೋಡಿ ತನಗೆ ಬೇಕೆಂದು ಬಯಸಿದ್ದಾಳೆ.
ಹಾ ಹಾ
ಅದನ್ನ ತರಲು ನಾನು ಹೋಗುತ್ತೇನೆ. ನಾನು ಬರುವ ತನಕ ಕುಟೀರವನ್ನು ಸೀತೆಯನ್ನು ನೋಡಿಕೊಳ್ಳು ತಮ್ಮ.
ಆಗಲಿ ಅಣ್ಣ, ಹಾಗೆ ಮಾಡು.
ಅಗ್ರಜ ವೀರ ತಗಿಡದೆ, ಅಗ್ರಜ ವೀರ ಸ್ವಲ್ಪ ಕೆಲದಕ್ಕೆ ಸ್ವಲ್ಪ ಕೆಲದಕ್ಕೆ ಉಗ್ರದಿಂದಲೇ ತೆರಳಲೇತಕ್ಕೆ ಶೀಘ್ರದಿಂದಲೋ ಶೀಘ್ರದಿಂದಲೋ ಕಳುವ ಬಾರದೆ ಎನ್ನ ಕಳುವ ಬಾರದೆ ಮೃಗದಿಂದಲೇ ಕೊಂಡು ಬರುವೇನು.
ಅಗ್ರಜ, ನೀವು ವೀರರು ಶೂರರು, ಆದರೆ ಆ ಹರಿವಾಣವನ್ನು ನಾನು ಹೊಡೆದು ತರುವೆ.
ಹಾ ಹಾ ಹೌದು. ಹಾ
ಈ ಸಣ್ಣ ಕಾರ್ಯಕ್ಕೆ ನೀವು ಹೋಗಬೇಕಾಗಿಲ್ಲ. ನನಗೆ ಅಪ್ಪಣೆ ಕೊಡಿ. ನಿಮ್ಮ ಆಜ್ಞೆನೇ ನನಗೆ ಶಿರಸಾಮಾನ್ಯವು.
ತಮ್ಮ, ನಿನ್ನಿಂದಾಗಲ್ಲ ಕಾರಣ ನಾನು ಹೋಗುತ್ತೇನೆ. ನಾನು ಬರುವ ತನಕ ಸೀತೆಯನ್ನ ನೋಡಿಕೊ.
ಆಗಲಿ ಅಣ್ಣ.
ಹಾ ಸೀತಾ ಹಾ ಲಕ್ಷ್ಮಣ, ಕವಿವದನವು ಕೈಯ ಜಪಸರ, ಕಾವಿವದನವು ಕೈಯ ಜಪಸರ, ಕೋವಿದಂಡ ಕಮಂಡಲ, ರಾವಣನು ಸನ್ಯಾಸಿ ವೇಷವ ತಾಳಿ ಬಂದ. ಆ
ಭವತಿ ಭಿಕ್ಷಾಂ ದೇಹಿ. ಸ್ವಾಮಿ, ಹಸಿವಿನಿಂದ ಹಲವಾರು ಪ್ರದೇಶಗಳನ್ನು ಸುತ್ತುತ್ತಾ ಬರುತ್ತಾ ಇದ್ದೇನೆ.
ಹ್ಮ್
ಅಲ್ಲಾರೋ ಕುಟೀರ ಕಾಣಿಸುತ್ತಾ ಇದೆ. ಅದಕ್ಕಾಗಿ ಆ ಕುಟೀರದತ್ತ ಹೋಗಬೇಕು.
ಭಿಕ್ಷ.
ನೀಡೆ ದೇವಿ, ಭಿಕ್ಷೆಯ ನೀಡೆ ದೇವಿ ಸನ್ಯಾಸಿಗೆ, ಭಿಕ್ಷೆಯ ನೀಡೆ ದೇವಿ ಸನ್ಯಾಸಿಗೆ, ಭಿಕ್ಷೆಯ ನೀಡೆ ದೇವಿ. ಕುಕ್ಷಿಗಾಧಾರ ಇಲ್ಲದೆ ತೇಜ ತೇಜ, ಕುಕ್ಷಿಗಾಧಾರ ಇಲ್ಲದೆ ತೇಜ ತೇಜ, ಪ್ರದಕ್ಷಿಣೆ ಕೈದಿಲ್ಲಿ ಬಂದೆ ಕಾಣಮ್ಮ, ಪ್ರದಕ್ಷಿಣೆ ಕೈದಿಲ್ಲಿ ಬಂದೆ ಕಾಣಮ್ಮ. ಭಿಕ್ಷೆಯ ನೀಡೆ ದೇವಿ ಸನ್ಯಾಸಿಗೆ, ಭಿಕ್ಷೆಯ ನೀಡೆ ದೇವಿ.
ಸ್ವಾಮಿ, ಅತ್ತ ಒಂದು ಪರ್ಣ ಕುಟೀರ ಕಾಣುತ್ತಾ ಇದೆ.
ಹ್ಮ್ ಆ
ಅಲ್ಲಾರೋ ಇರುವ ಹಾಗಿದೆ.
ಆ
ಅವರಲ್ಲಿ ಭಿಕ್ಷಾಟನೆ ಮಾಡಬೇಕಾಗಿದೆ. ಅದಕ್ಕಾಗಿ ಆ ಕಡೆ ಸಾಕ್ತೇನೆ. ಭವತಿ ಭಿಕ್ಷಾಂದೇಹಿ,
ಭಿಕ್ಷೆಯ ನೀಡೆ
ಭವತಿ ಭಿಕ್ಷಾಂದೇಹಿ.
ಲೇದಾಯಿ ದಯ್ಯ ಸನ್ಯಾಸಿಯೇ ನಿಮ್ಮ ದಿನತೈ, ಲೇದಾಯಿ ದಯ್ಯ ಸನ್ಯಾಸಿಯೇ ನಿಮ್ಮ ಕಾರಣಕ್ಕೆ ತೋದಿರ ಶರಣೆಂಬೆ ನಾನು, ಚರಣಕ್ಕೆ ತೋದಿರ ಶರಣೆಂಬೆ ನಾನು. ಬೇಸರ ಅಟ್ಟಿತು ನಿಮ್ಮ ದರ್ಶನದೇ, ಬೇಸರ ಅಟ್ಟಿತು ನಿಮ್ಮ ದರ್ಶನದೇ, ಸಂತೋಷವಾಯಿತು ಎನ್ನ ಮನಗೆ. ದಿತ್ತೊಂ ತತ್ತೊಂ ದಿತ್ತೊಂ.
ತತ್ತೊಂ ಬೇಸರವಟ್ಟಿತು ನಿಮ್ಮಯ ದರ್ಶನದೇ ಸಂತೋಷವಾಯಿತು ಮನಕ್ಕೆ.
ಭವತಿ ಭಿಕ್ಷಾಂದೇಹಿ.
ಸ್ವಾಮಿ, ನಿಮಗೆ ದೂರದಿಂದಲೇ ಶರಣು.
ತಾಯೇ, ಹಾ
ಏನು ಈ ಕಡೆ ಬಂದಿದ್ದೀರಾ?
ತಾಯಿ, ಬಂದಂತ ಕಾರ್ಯ ಬೇರೇನಲ್ಲ, ನಾನು ಭಿಕ್ಷಾಟನೆಗಾಗಿ ಬಂದಿದ್ದೇನೆ.
ಹಾ ಹಾ
ಅದಲ್ಲದೆ ಎರಡು ದಿನದಿಂದ ಏನೂ ಸಹ ತಿಂದಿಲ್ಲ ತಾಯಿ.
ಹಾ
ಹಲವಾರು ಪ್ರದೇಶಗಳನ್ನು ಸುತ್ತುತ್ತಾ ಸುತ್ತುತ್ತಾ ಈ ಕಾನನವನ್ನು ಪ್ರವೇಶ ಮಾಡಿದೆ.
ಹಾ
ಈ ಕಾನದಲ್ಲಿ ಕಾನನದಲ್ಲಿ ಈ ಕುಟೀರವೊಂದಿರುವುದನ್ನು ನೋಡಿದೆ.
ಹಾ
ಅದಕ್ಕಾಗಿ ತಾಯಿ ತಮ್ಮಲ್ಲಿ ಭಿಕ್ಷಾಟನೆಗೆ ಬಂದಿದ್ದೇನೆ.
ಓಹೋ
ಏನಾದರೂ ತಿನ್ನಲಿಕ್ಕೆ ಕೊಡಿ ತಾಯಿ.
ಓಹೋ, ನಿಮಗೆ ಭಿಕ್ಷೆಯನ್ನು ಕೊಡಬೇಕೇ?
ಹೌದು ತಾಯಿ.
ಆಗಲಿ, ನಿಮಗೆ ನನ್ನಲ್ಲಿ ಅನ್ನ ಏನೂ ಇಲ್ಲ.
ಹ್ಮ್ ಹಾ
ನಾವು ಕಾಡಿನಲ್ಲಿ ವಾಸ ಮಾಡುವುದರಿಂದ ನನ್ನಲ್ಲಿ ಗೆಡ್ಡೆ ಗೆಣಸು ಮಾತ್ರ ಇದೆ, ಅದನ್ನೇ ನಿಮಗೆ ತಂದು ಕೊಡುತ್ತೇನೆ.
ಹ್ಮ್ ತಾಯೇ
ಅದನಾದರೂ ಕೊಡಬಾರದೆ. ಅದನಾದರೂ ಕೊಡಬಾರದೆ ಕೊಡಬಾರದೆ ಬಲುಗ ಶೂದ್ರೆಯಿಂದ ದಣಿದು ಬಂದ ಸನ್ಯಾಸಿಗೆ, ಬಲುಗ ಶೂದ್ರೆಯಿಂದ ದಣಿದು ಬಂದಿಯ ಸನ್ಯಾಸಿಗೆ. ಶಿವನಾಣೆನ ಮೂರು ದಿನದಿಂದ,
ತಾಯೇ
ಶಿವನಾಣೆನ ಮೂರು ದಿನದಿಂದ ಆಧಾರವ ಸೇವಿಸ ಕೈಗೆ. ಶಿವನಾಣೆ ಮೂರು ದಿನದಿಂದ ನಾನು ಆಧಾರವ ಸೇವಿದ ಐದೆ, ಅದನ್ನಾದರೂ ಕೊಡಬಾರದೆ.
ತಾಯೇ, ಆ ಶಿವನಾಣೆಯಾಗಿಯೂ ಮೂರು ದಿನದಿಂದ ಏನನ್ನು ತಿನ್ನಲಿಲ್ಲ.
ಹಾ ಹಾ
ನಾನು ನಿಮ್ಮಲ್ಲಿ ಅನ್ನ ಅನ್ನವನ್ನು ಕೇಳಿದ್ದೇನೆ, ತಾವು ಅನ್ನ ಇಲ್ಲ ಅಂತ ಹೇಳಿದ್ದೀರಿ.
ಹಾ ಹ್ಮ್
ಪರವಾಗಿಲ್ಲ, ಗಟ್ಟೆ ಗೆಣಸು ಇದೆ ಅಂತ ಹೇಳಿದ್ದೀರಲ್ಲ, ಅದನ್ನಾದರೂ ಕೊಡಬಾರದೇ ತಾಯಿ?
ಹಾ ಆದರೆ ನನ್ನ ಮೈದುನನಾದ ಲಕ್ಷ್ಮಣನು ಏಳು ಗೆರೆಯನ್ನು ರೇಖೆಯನ್ನು ಎಳೆದು ಹೋಗಿದ್ದಾನೆ.
ಹ್ಮ್ ಹಾ ಹಾ
ಅದರಿಂದ ನನ್ನ ನಾನು ಅದರ ಅದನ್ನು ದಾಟಿ ಬರುವ ಅಧಿಕಾರವಿಲ್ಲ.
ಹಾ
ನನಗೆ ಧೈರ್ಯ ಸಾಲದು.
ತಾಯೇ, ಲಕ್ಷ್ಮಣ ಗೆರೆಯನ್ನು ಎಳೆದು ಹೋಗಿದ್ದಾನಂತ ಹೇಳಿದ್ದೀರಲ್ಲ, ಆದರೆ ಲಕ್ಷ್ಮಣನು ಬಂದಂತ ಸನ್ಯಾಸಿಗೆ ಗೆರೆ ದಾಟಿ ಅನ್ನವನ್ನು ನೀಡಬಾರಂತ ಹೇಳಿಲ್ಲಲ್ಲ.
ಹಾ, ಹೇಳಿಲ್ಲ.
ಹಾ,
ಆದರೆ ನಾನು ನಿನಗೆ ಈಗ ಇವಾಗಲೇ ತಂದು ಕೊಡುತ್ತೇನೆ.
ಹಾಗೆ ಆಗಲಿ ಮಾತೆ, ದಯಮಾಡಿ ತಂದು ಕೊಡಿ.
ನಾನಾ ಪ್ರಕಾರದಿ ಘಳಕಪಡದೆ ನುಡಿದು ಮಾನಿನಿಯ ಮನದ ಸಂಶಯ ನಿವೃತ್ತಿ ಮಾಡಲಿ. ಏನು ಬಂದರು ಬರಲಿ ಎನ್ನುತ್ತಾಜ್ಞೆಯ ದಾಟುತ್ತ ಅವನಿಸುತ್ತೆ ನಡೆ ತಂದು ಕಾಲವನ್ನು ತಲೆಗೆ ತಿಪ್ಪಿದಳು. ತೆತ್ತ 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 ತೆತ್ತದೆ ತೆತ್ತ ತೆತ್ತದೆ ತೆತ್ತ ತೆತ್ತ ತೆತ್ತ. ಹ್ಮ್
ಆಕಾಶ ಆಕಾಶ ಮಾರ್ಗದಲ್ಲಿ ಹಾರುತ್ತಿರುವಾಗ ಯಾವುದೋ ಒಬ್ಬ ದೈತ್ಯನು ಒಂದು ಹೆಣ್ಣನ್ನು ಎತ್ತೊಯ್ಯುತ್ತಿದ್ದಾನೆ.
ಆ ಆ
ಅವನನ್ನು ಈಗಲೇ ತಡೆದು ನಿಲ್ಲಿಸುತ್ತೇನೆ.
ತೆತ್ತ ತೆತ್ತದೆ. ಎಲ್ಲಿಗೆ ವೈಭವ ಸೀತೆಯ ತೋರಿನು ತಂತದಿತಿ ತಂತದಿತಿ. ಎಲ್ಲಿಗೆ ವೈಭವ ಸೀತೆಯ ಬಿಡು ಕಳ್ಳನ ಕದಿರ ಹೋದೆಯೋ, ಕಳ್ಳನ ಕದಿರ ಹೋದೆಯೋ, ಒಳ್ಳೆಯ ರೀತಿಯು ಕಂಡ ಎಲ್ಲವೇ ಹೋದೆಯೋ.
ಕಳ್ಳರಕ್ಕಸನೇ, ಎಲ್ಲಿಗೆ ಹೋಯ್ತೀಯ ಸೀತೆಯನ್ನು?
ಹ್ಮ್ ನಾನ್ ನಿನ್ನದ್ದೇನು ಕಳ್ಳತನ?
ಭಾರ್ಯ ಬಿಟ್ಟ ತಲಿಡ ಭಾರ್ಯ ಬಿಟ್ಟದ ಅವರು ಇಂದ ಪಾರ್ವತಿ ಕೊಟ್ಟವರು, ಪಾರ್ವತಿ ಕೊಟ್ಟವರು ಹೊರಗಡೆ ಬಿಟ್ಟು ತಿಂದು ನೀರಿಲ್ಲ.
ಕಲಾ ಪಕ್ಷಿಯೇ, ಗಗನ ಮಾರ್ಗವಾಗಿ ಸಂಚರಿಸು ಸಂಚರಿಸುತ್ತಿರುವ ಸಂದರ್ಭದಲ್ಲಿ ನನ್ನ ದಾರಿಗೆ ಅಡ್ಡಗಟ್ಟಿದ್ದೀಯ. ಗಟ್ಟಿರುವುದು ಮಾತ್ರವಲ್ಲ, ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದೀಯಲ್ಲ.
ಹಾ ಹಾ
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೇನೆ, ನನ್ನ ಕೋಪಕ್ಕೂ ಹಿತ ಮಿತಿ ಅನ್ನೋದುಂಟು. ಹಾಗಾಗಿ ಹೇಳ್ತಾ ಇದ್ದೇನೆ, ಬಂದ ಹಾಗೆ ಹಿಂದೆ ಹೋಗ್ತೀಯೋ ಇಲ್ಲ ನನ್ನ ಹಿಡಿದಂತ ಖಡ್ಗದಿಂದ ಕತ್ತರಿಸಿ ಬಿಸಾಕ್ಬೇಕು ನಿನ್ನ.
ಕಳ್ಳನು ಕದ್ದುಕೊಂಡ ಯೋಧ, ಕಳ್ಳನು ಕದ್ದುಕೊಂಡ ಯೋಧ, ಹೇಳುವುದಿಲ್ಲವೇ ತೋರು, ಹೇಳುವುದಿಲ್ಲವೇ ತೋರು. ಒಳ್ಳೆ ಮಾತಿನ ಮೇಲೆ ಬಿಡು ನೀನು ಬಿಟ್ಟು ಕಳ್ಳರ ಕದಾಕ ನಡೆಯು.
ನೀನು ಕಳ್ಳ, ನೀನು ದುಷ್ಟ ದಾನವ.
ಹ್ಮ್ ಹಾ
ನೀನು ಹೊತ್ತೆ ಇರುವುದು ಶ್ರೀ ಸೀತೆಯನ್ನು, ಶ್ರೀರಾಮನ ಕಾಂತೆಯನ್ನು, ಭೂಜಾತೆಯನ್ನು.
ಹ್ಮ್ ಎಲ್ಲ ಪಕ್ಷಿ. ಹ್ಮ್
ನೀನು
ದೇಂ ತೈತೋ ದೇಂ ತೈತೋ ದೇಂ ತೈತೋ ದೇಂ ತೈತೈತೋ ದೇಂ ತೈತೈತೋ ದೇಂ.
ಇದು ಪಕ್ಷಿರಾಜನೇ.
ಮರ್ಮವು ತಿಳಿದು ಕಾದುವ ನಾವು, ಮರ್ಮವ ತಿಳಿದು ಕಾದುವ ನಾವು, ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು ನೋವು, ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು ನೋವು.
ಹೌದು.
ಧರ್ಮ ಬಿಡಿದು ಸೆಣದುವುದೆಲ್ಲ, ಧರ್ಮ ಬಿಡಿದು ಸೆಣದುವುದೆಲ್ಲ, ನಮಗೊಮ್ಮೆ ಸೋಲ್ಬೆರಗಲು ಕಾಣಿಸಲಿಲ್ಲ. ಮರ್ಮವ ತಿಳಿದು ಕಾದುವ ನಾವು, ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು ನೋವು.
ಎಲ್ಲ ಪಕ್ಷಿರಾಜನೇ, ಸ್ವಲ್ಪ ನಿಲ್ಲು, ಸ್ವಲ್ಪ ಸಮಾಧಾನ ಮಾಡು.
ಹಾ ಹಾ
ಹೋರಾಡುವ ಮೊದಲಾಗಿ ಒಂದು ಕೆಲಸವನ್ನು ಮಾಡುವ ನಾವು.
ಏನದು?
ಏನಲ್ಲ, ನನ್ನ ಮಾತಿನ ಮೇಲೆ ನಂಬಿಕೆ ಅಲ್ವಾ? ನಾನು ಹಾಗೆಲ್ಲ ಮಾಡುವವನ, ಹಾಗೆಲ್ಲ ಮಾಡುವವ ನಾನಲ್ಲ. ಹಾಗಾಗಿ ಚಿಂತಿಸಬೇಡ. ಎಲ್ಲ ಪಕ್ಷಿರಾಜನೇ, ಎಷ್ಟೋ ಸಮಯದಿಂದ ನಾವು ಹೋರಾಡ್ತಾ ಇದ್ದೇವೆ.
ಹಾ ಹಾ ಹಾ
ಹೋರಾಡ್ತಿರುವುದು ಮಾತ್ರವಲ್ಲ, ನಮ್ಮ ಇವರಲ್ಲಿ ಜಯಗಂಡವರು ಯಾರು ಇಲ್ಲ.
ಹಾ ಹಾ
ನನ್ನ ಕೈಯು ಮೇಲಾಗ್ಲಿಲ್ಲ, ನಿನ್ನ ಕೈಯು ಮೇಲಾಗ್ಲಿಲ್ಲ. ಹಾಗಾಗಿ ನಾವೊಂದು ಉಪಾಯವನ್ನು ಮಾಡೋಣ. ಯಾರೋ ವಿರೋಧಿಗಳ ಮುಂದೆ ಹೋರಾಡುವುದಾದರೂ ಅವನು ಮರ್ಮವನ್ನು ತಿಳಿದುಕೊಳ್ಬೇಕಂತೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ನಿನ್ನ ಜೀವ ಇರುವುದು ಯಾವುದರಲ್ಲಿ ಎನ್ನುವಾಗೆ ನೀನು ಹೇಳು, ನನ್ನ ಜೀವ ಇರುವುದು ಯಾವುದರಲ್ಲಿ ಎನ್ನುವಾಗೆ ನಾನು ಹೇಳ್ತೇನೆ. ನನ್ನ ಮಾತಿನ ಮೇಲೆ ನಂಬಿಕೆ.
ಹಕ್ಕಿ ಪಕ್ಷಿಯ ಜಾತಿಗೆ ಹಕ್ಕಿ ಬಕ್ಕಿಯ ಜೊತೆಗೆ ಪ್ರಾಣ ರೆಕ್ಕೆಯದೊಂದು ಹೋದಗೆ ರೊಕ್ಕೆಯದು ಹೊತ್ತಗೆ ರಕ್ತದ ಕೇಳಿ ಗ್ರಹಿಸಿದ ಪಕ್ಷಿ ದಿಕ್ಕಿದರು ದಾಳಿದ.
ಎಲ್ಲ ಪಕ್ಷಿರಾಜನೇ, ನೀನ್ ಹೇಳ್ತಿರೋ ಮಾತೇನು? ಮೊದಲು ನಾನೇ ಹೇಳ್ಬೇಕು, ಮೊದಲು ನಾನೇ ಹೇಳ್ತೇನೆ, ಬೇರೆ ಏನು ಅಲ್ಲ. ನನ್ನ ಜೀವ ಇರುವಂತ ಸ್ಥಳ ಬೇರೆ ಇರಲ್ಲ. ನನ್ನ ಎಡಗಾಲಿನ ಹೆಬ್ಬೆ ಹೆಬ್ಬೆರಳಿನಲ್ಲಿ ನನ್ನ ಜೀವ ಉಂಟು, ಹಾಗಾಗಿ ಹೇಳ್ತಾ ಇದ್ದೇನೆ. ನಿನ್ನ ಜೀವ ಯಾವ್ದ್ರಲ್ಲಿ ಉಂಟು ಎನ್ನುವ ಹೇಳು.
ಹ್ಮ್ ರೆಕ್ಕೆ ಹ್ಮ್
ಹ್ಮ್
ನನ್ನ ಜೀವ ಇರೋದು, ಹಕ್ಕಿ ಪಕ್ಷಿಗಳ ಜೀವ ಇರೋದು ಅವರ ರೆಕ್ಕೆಯಲ್ಲಿ.
ಹ್ಮ್ ಹಾ ಹ್ಮ್
ಅದಕ್ಕೆ ಅವರ ರೆಕ್ಕೆಗಳಲ್ಲಿ ಅತಿ ಬಲ.
ಹೌದಾ?
ಹೌದು.
ಹಾಗಾಗಿ ನೀನು ಹೇಳಿದಂತ ಮಾತು ಒಳ್ಳೇದಾಯ್ತು. ಎಲ್ಲ ಪಕ್ಷಿಯೇ.
ವರವನೋಟಳು ಸೀತೆ ರಾಮನ ಚರಣವನು ಕಂಡರು ಅನಗ, ಚರಣವನು ಕಂಡರು ಅನಗ.